ನಾನು ಹೇಳ್ತಾ ಇದ್ದು ಪಾಲಾ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಆಜೆ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಮ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಾ ಇಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ಇದ್ರೆ ಸೂಸೈಡ್ ಬ್ಯಾಂಕ್ ಮೋದಿ ಅಮಿತ್ ಶಾ ಮೇಲೆ ಮೇಲೆ ನಾನು ಕೊ ಸಚಿವ ಜಮೀರ್ ಅಹಮ್ಮದ್ ಈ ಬಾರಿ ವಿಶೇಷ ಕಾರಣಕ್ಕೆ ಸುದ್ದಿಯಾಗಿದ್ದಾರೆ ಪ್ರತಿಯೊಂದು ವಿಚಾರದಲ್ಲಿ ಬಿಜೆಪಿ ಜಾತಿ ಧರ್ಮ ಹುಡುಕುತ್ತೆ ಎಂದು ಸಿಟ್ಟಾಗಿರುವ ಜಮೀರ್ ಕಾಶ್ಮೀರದ ವಿಚಾರದಲ್ಲಿ ಧರ್ಮ ಬೇಡ ಅಂದಿದ್ದಾರೆ ಪಾಕಿಸ್ತಾನಕ್ಕೂ ಮುಸಲ್ಮಾನರಿಗೂ ಸಂಬಂಧ ಇಲ್ಲ ಬೇಕಾಗಿದ್ರೆ ನನಗೆ ಸೂಸೈಡ್ ಬಾಂಬ್ ಕಟ್ಲಿ ನಾನೇ ಪಾಕಿಸ್ತಾನಕ್ಕೆ ಯುದ್ಧಕ್ಕೆ ಹೋಗುತ್ತೇನೆ ಎಂದು ಜಮೀರ್ ಅಹಮದ್ ಅಲ್ಲಾನ ಮೇಲೆ ಆಣೆ ಹಾಕಿದ್ದಾರೆ ಚಾಲೆಂಜ್ ಅಂತ ಮಾತಾಡ್ತಾರೆ ದಮ್ ಇದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ ಇವತ್ತು ಶಿವಾನಂದ್ ಪಾಟೀಲ್ಗೆ ದಮ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಹಾಕಿದ್ರೆ ಕಂಡೀಷನಲ್ ರಾಜೀನಾಮೆ ಏನಂತ ಅವ್ರ ಸವಾಲನ್ನ ಅವ್ರು ನಿನ್ ತಂದೆ ಕೊಟ್ಟಿದ್ರೆ ಅಂತ ಅವ್ರಿಗೆ ಸವಾಲು ಹಾಕಿದ್ರಂತೆ ನೀನ್ ಏನಾರ ಶಿವಾನಂದ ಪಾಟೀಲ್ ನಿನ್ ತಂದೆಗೆ ನಾವು ಹುಟ್ಟಿದ್ರೆ ನೀನ್ ರಾಜೀನಾಮೆ ಕೊಟ್ಟಿ ನನ್ ಮೇಲೆ ಬಾ ಅಂತ ಏನು ನನ್ ಮೇಲೆ ನಿನ್ನು ಅಂತ ರಾಜೀನಾಮೆ ಕೊಟ್ಟಿದಂತೆ ಆ ಕಾರಣಕ್ಕೆ ಏನ್ ಮಾಡಿದ್ದಾರೆ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟು ಕಂಡೀಷನಲ್ ಹಾಕಿದ್ದಾರೆ ಈಗ ಅವರು ರಾಜೀನಾಮೆ ಕೊಡಿ ನಾನು ಅವ್ರ ಮೇಲೆ ಚುನಾವಣೆ ನಿಲ್ಕ ನನ್ ಸಿದ್ಧ ಅಂತ ಈಗ ಅವ್ರ ಅಪ್ಪ ನಾನು ನಮ್ಮ ಅಪ್ಪನ್ ಅಂತ ಅವ್ರು ಸಾಬೀಕ್ ಪಡಿಸಿದಾರೆ ಈಗ ಅವ್ರ ಅಪ್ಪನ್ ಗುಟ್ಟೆ ಅವ್ರು ಸಾಬೀಕ್ ಪಡ್ಬೇಕಾನೆ ಎತ್ನಾಲ್ ಅವ್ರು ಎಲ್ಲಾರ್ಗು ಎಲ್ಲಾರು ಯಾರ್ ಮತ್ತೆ ಈಗ ಇದೆಯಲ್ಲ ನಮ್ಮ ತಾಕತ್ ತೋರ್ಲಿ ಈಗ ಎಲ್ಲ ತುಸ್ಪಟಾಗಿ ಆಗ್ಬಿಟ್ಟಿದೆ ಅಂತ ಬೆಳಿಗ್ಗಿಂದ ಏನು ಮಾಧ್ಯಮದೂ ಸಿಕ್ತಲ್ಲ ಅಂತೆ ಹಾ ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ ಅದು ಮಂತ್ರಿ ಆಗ್ಬಿಟ್ಟು ಮಂತ್ರಿ ಆಗ್ಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ಇಲ್ಲಿದ್ದಾರೆ ಅವರು ಅವರು ನಂಗೆ ಸವಾಲ್ ಹಾಕಿದ್ದಾರೆ ಸರ್ ನಮ್ಮ ನಿನ್ನ ಅಪ್ಪನ್ ಕೊಟ್ಟಿದ್ರೆ ನಿನ್ ರಾಜೀನಾಮೆ ಕೊಡಂತ ನಾನ್ ನಮ್ಮ ಅಪ್ಪನ್ ಕೊಟ್ಟಿದ್ದೀನಿ ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ ಈಗ ಯತ್ನಾಳ್ ಅವರು ಅವ್ರ ಅಪ್ಪನ್ ಕೊಟ್ಟಿದ್ರೆ ಅವ್ರು ರಾಜೀನಾಮೆ ಕೊಡ್ಲಿ ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರು ರಾಜೀನಾಮ ಕೊಿ ತಾನೆ ಈಗ ಮಂಗಳೂರು ಇನ್ಸಿಡೆಂಟ್ ಈಗ ಬಿಜೆಪಿ ಎಲ್ಲದಲ್ಲೂ ರಾಜಕೀಯ ಮಾಡಿದ್ರೆ ನನ್ಗೆಲ್ಲ ಒಂದ್ ಕಡೆ ನನ್ ಯಾವತ್ತೂ ಮಾತಾಡಲ್ಲ ಗೊತ್ತಿತ್ತು ನನಗೆ ನಾನು ನನ್ ಜಾತಿ ಪೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತು ಎಂದೂ ಮಾಡಿಲ್ಲ ಎಲ್ಲಾ ರಾಜಕಾರಣಿಗಳು ಒಂದೇ ಹೇಳದ್ ನಾನು ಎಲ್ಲಾ ಯಾವ ಸಭೆದಲ್ಲೂ ಹೋದ್ರು ನಾನು ಒಂದೇ ಹೇಳೋದು ನೀವ್ ದಯ ಜಾತಿ ಮಾಡಂಗಿದ್ರೆ ದಯ ಮಾಡಿ ಮನೆಯಲ್ಲಿ ಕುತ್ಕೊಂಡು ಜಾತಿ ಮಾಡಿ ರಾಜಕೀಯಕ್ಕೆ ಬಂದು ಜಾತಿ ಮಾಡ್ಬೇಡಿ ಏನಿಗಂದ್ರೆ ಲಕ್ಷಾಂಜನ ಜನ ನಂಬಿದ್ದಾರೆ ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಮ ಒಳ್ಳೇದ್ ಮಾಡ್ತಾನೆ ದೇವ್ರು ಒಳ್ಳೇದಾಗ್ತದೆ ನಮ್ಗೆ ಆ ಕಾರಣಕ್ಕೆ ಯಾವ ಕಾರಣಕ್ಕೆ ಜಾತಿ ಅವ್ರು ಬಿಜೆಪಿ ಮಾಡಿದ್ರು ಏನಾಗಿದೆ ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ ಈಗ ಈ ನೆನೆ ಮಠ ನಮಗೂ ದುಃಖ ಆಗಿದೆ ಅದಾಗಬಾರ್ದಾಗಿತ್ತು ಆ ಕಥೆ ಯಾವ ಕಾಣಕ್ ಆಗ್ಬಾರ್ದಾಗಿತ್ತು ಯಾರು ಮಾಡಿದ್ದಾರೆ ಅವ್ರಿಗೆ ಸಚಿವನ ಶಿಷ್ಯ ಅವ್ರು ಸಿಗ್ಲೇಬೇಕು ಅವ್ರಿಗೆ ಈಗ ಮುಂಚೆ ಅದಕ್ಕಿಂತ ಅದು ಇದು ಪೊಲಿಟಿಕಲ್ ಈಜಲ್ಸೆ ರೌಡಿ ಶೀಟರ್ ಯಾರು ಸದ್ದಿದಾಯಿಬ ಆಗ್ಬಾರ್ದಾಗಿತ್ತು ಆ ಕಟ್ನೆ ನಾನು ಅದು ಖಂಡಿಸ್ತೀನಿ ನಾನು ಯಾರನ್ನಿವಾ ಜೀವನೇ ಅದಕ್ಕೆ ನಾನು ಖಂಡಿಸ್ತೀನಿ ಅಂದ್ರೆ ಅದನ್ನ ನಾವು ರಾಜಕೀಯ ಮಾಡ್ಬೇಕಾನೆ ಅದಕ್ಕಿಂತ ಮುಂಚೆ ಅವ್ನ ಏನೋ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಏನು ಅದಿಪ್ಪ ಅವ್ನ ಮಠಿದ್ಯಾ ಅವ್ನ ಪೊಲೀಸ್ ಪೊಲೀಸವ್ ತನಿಖೆ ಮಾಡ್ತಾ ಇದಾರೆ ಯಾರು ಮಾಡಿದಾರ ಅವನಿಗೆ ಶಿಕ್ಷೆ ಆಗ್ಲೇಬೇಕು ಎಲಿ ಬಡಿ ಅವ್ರು ಬಿಡಂಗಿಲ್ಲ ಅಂದ್ರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡ್ಬೇಕು ಇರೋದು ಯಾರು ಇದು ಒಳ್ಳೆ ರೆಕಾರ್ಡ್ ಇದೆಯಾ ಅವ್ರು ಒಳ್ಳೆ ರೆಕಾರ್ಡ್ ಇದೆಯಾ ಸಾಯ್ಬಾರ್ದು ಯಾರು ಇದಾಗ್ಬಾರ್ದು ನಾನದು ಗೊಪ್ಪಲ್ಲ ನಾನು ಹಾಗಾಗಿ ಎಲ್ಲಾದಲ್ಲಿ ಬಿಜೆಪಿಯವರು ರಾಜಕೀಯ ರಾಜಕೀಯ ಮಾಡಕ್ ಹೋದ್ರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ ಈಗ ನೋಡಿ ಈಗ ಪೊಲೀಸವ್ ತನಿಖೆ ನಾನು ಹೇಳ್ತಾ ಇದ್ದಿಲ್ಲ ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಆಗ್ಲೇಬೇಕು ಅಂದ್ರೂ ನಾವು ರಾಜಕೀಯ ಮಾಡ್ಬಾರ್ದು ಅವ್ರದೊಂದು ಪರ್ಸನ್ ಅವ್ರ ಏನೋ ಎರಡ್ ಸಾವಿರದ ಇಪ್ಪತ್ತೇಳರ ಮರ್ಡರ್ ಅಂತ ಅವ್ರ ಕಡೆ ಅವ್ರಿಗೆ ಕೂಡ ಹೇಳ್ತಾರೆ ನಾವು ಕೇಳ್ತಾವೆ ಹೂವು ಪೂವ ಕೇಳ್ತಾರದ್ ನಾವು ಪೊಲೀಸ್ ಪೊಲೀಸವ್ರು ತನಿಖೆ ಮಾಡ್ತಾ ಇದ್ದಾರೆ ಯಾರನ ಇರ್ಲಿ ಜೀವ ಜೀವಾನೇ ಹಿಂದೂ ಜೀವ ಆಗಲಿ ಮುಸಲ್ಮಾನ ಜೀವ ಆಗ್ಲಿ ಯಾರ ಎನಿಬಡಿ ಈ ತರ ನಾವು ಒಪ್ಪಲ್ಲ ಈಗ ಬಿಜೆಪಿ ಗೋರ್ಮೆಂಟ್ ಇರುವಾಗ ನಾನ್ ಪಟ್ಟಿನ ಲಿಸ್ಟೇ ಕೊಟ್ಟಿ ನಾನು ಬಿಜೆಪಿ ಸರ್ಕಾರ ಇರುವಾಗ ನಾಲ್ಕು ವರ್ಷದಲ್ಲಿ ಎಲ್ಲೆಲ್ಲಿ ಯಾವ ತರ ಎಷ್ಟು ಕೊಲೆಗಳು ಆಗಿದೆ ಎಷ್ಟು ಮರಗಳು ಆಗಿದೆ ಆ ಪಟ್ಟಿನೇ ಕೊಡ್ತೀವಿ ಉದ್ದ ಪಟ್ಟಿ ಇದೆ ಉದ್ದ ಪಟ್ಟಿ ಇದೆ ನಾನು ತಮಾಷೆ ತಮಾಷೆಗೆ ನನ್ ದೇಶದಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವ್ರ ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಹಣೆ ದೇವ್ರ ಮೇಲೆ ಹಣೆ ಕಟ್ಕೊಂಡು ನಾನ್ ಪಾಕಿಸ್ತಾನ